ಹಾಯ್ ಫ್ರೆಂಡ್ಸ್, ನಿಮಗೆಲ್ಲ ಒಂದು ತೋರಿಸ್ತಾ ಇದ್ದೀನಿ. ಏನಂತಂದರೆ ನೋಡಿ, ನನ್ನ ಮಗಳು ಯಾಕೆ ಹಿಂಗೆ ರೆಡಿಯಾಗಿದ್ದಾಳೆ ಅಂತ ಅನ್ಕೋತಾ ಇದ್ದೀರಾ? ಗ್ಲೌಸ್ ಹಾಕ್ಕೊಂಡು ಮಾಸ್ಕ್ ಹಾಕ್ಕೊಂಡು ಅವಳು ಸ್ಕೂಲಿಂದ ಬಂದಳು. ನಮ್ಮನೆ ಕೆಳಗಡೆ, ನಾವು ಸೆಕೆಂಡ್ ಫ್ಲೋರಲ್ಲಿರೋದು, ನಮ್ಮನೆ ಕೆಳಗಡೆ ಒಂದು ಬೆಕ್ಕು ಸತ್ತು ಬಿದ್ದಿದೆ. ಅದು ಬೆಳಗ್ಗೆಯಿಂದನೂ ಹಾಗೇ ಇದೆ. ನಾನು ನೋಡಿದ್ದೀನಿ, ಹಸ್ಬೆಂಡ್ ನೋಡಿದ್ದೀವಿ, ಕೆಳಗಡೆ ಮನೆಯವರೆಲ್ಲ ನೋಡಿದ್ದಾರೆ, ಯಾರು ಕೂಡ ತೆಗ್ದಾಕ್ಲಿಲ್ಲ. ಇವಳು ಸ್ಕೂಲಿಂದ ಬಂದು ಈಗ ಫೋರ್ ಓ ಕ್ಲಾಕಲ್ಲಿ, ಅಮ್ಮ ಸಿಕ್ಕಾಪಟ್ಟೆ ವಾಸನೆ ಬರ್ತಿದೆ, ಅಲ್ಲಿ ಏನೋ ಸತ್ತು ಬಿದ್ದಿದೆ ಅಮ್ಮ, ಏನು ಅಂತ ಗೊತ್ತಿಲ್ಲ ಅಂದ್ಲು. ನಾನು ತೋರಿಸ್ದೆ, ನೋಡಲ್ಲಿ ಏನು ಸತ್ತು ಬಿದ್ದಿದೆ ಅಂತ ಹೇಳಿ. ಅವಳು ಅಮ್ಮ ನಾನು ಹೋಗ್ಬಿಟ್ಟು ತೆಗ್ದಾಕ್ತೀನಿ ಅಂದ್ಲು. ಬೇಡ ಸಾನು, ಸುಮ್ಮನೆ ಇರು ಅಂತ ಅಂದರು ಕೇಳ್ದಲೆ. ಅಮ್ಮ ನೀವೇ ಹಿಂಗೆ ಅಂತೀರಾ, ನಾವು ಮನುಷ್ಯರಾಗಿದ್ದರೆ ಹಾಗೆ ಬಿಡ್ತಾ ಇದ್ವಾ? ನೋಡಿ, ಪ್ರಾಣಿ ಆಗಿದ್ದಕ್ಕೆ ನಾವು ಬೆಳಗ್ಗೆಯಿಂದ ಹಾಗೆ ಬಿಟ್ಟಿದ್ದೀವಿ. ಅಟ್ಲೀಸ್ಟ್ ಅದನ್ನು ತೆಗ್ದ್ಬಿಟ್ಟು ಪಕ್ಕಕ್ಕಾರು ಹಾಕಬೇಕಲ್ವಾ? ಎಷ್ಟು ಮನೆಯವರು ಅಕ್ಕಪಕ್ಕ ಮನೆಯವ್ರಿಗೂ ಪ್ರಾಬ್ಲಮ್ ಆಗುತ್ತೆ ಅಂತ ಯಾರೋ ಬಾಕ್ಸ್ ಕೂಡ ತಂದು ಹಾಕಿದ್ರು ಪಕ್ಕದಲ್ಲಿ. ಬಟ್ ಅವ್ರು ಯಾಕೆ ತೆಗ್ದಾಕಿ ತೆಗ್ದಾಕಿಲ್ಲ ಅಂತ ಗೊತ್ತಿಲ್ಲ. ಇವಳು ಹೋಗ್ಬಿಟ್ಟು ತೆಗ್ದಾಕೋದಕ್ಕೆ ಟ್ರೈ ಮಾಡ್ತಿದ್ದಾಳೆ. ನಾನೇ ಬೇಡ ಅಂತ ಹೇಳಿದೆ, ಬಟ್ ಆದರೂ ಕೇಳಲಿಲ್ಲ. ಬಟ್ ಅವಳು ಹೇಳಿದಾಗ ನನಗೂ ಅನ್ನಿಸ್ತು, ಹೌದಲ್ವಾ, ನಾವು ಮನುಷ್ಯರಾಗಿದ್ದರೆ ತೆಗ್ದಾಕ್ತೀವಿ, ಆದರೆ ಏನಾದರೂ ಒಂದು ಮಾಡ್ತೀವಿ, ಪ್ರಾಣಿಗಳಾಗಿದ್ರೆ ಅದಕ್ಕೆ ನಾವು ಹೀಗೆ ಬಿಟ್ಬಿಟ್ಟಿದ್ದೀವಿ ಅಂತ. ಬಟ್ ಅಲ್ಲಿ ಕೆಳಗಡೆ ಹೋದಾಗ ಸಿಕ್ಕಾಪಟ್ಟೆ ಬ್ಯಾಡ್ ಸ್ಮೆಲ್ ಇತ್ತದು. ನಾನು ಕೆಳಗಡೆನೂ ಹೋಗಲಿಲ್ಲ, ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದೆ ಏನು ಮಾಡ್ಬೋದು ಅಂತ. ಅವಳು ಫಸ್ಟ್ ಆ್ಯಕ್ಚುಲಿ ಅವಳಿಗೆ ಈ ಥರ ಎಲ್ಲ ಮಾಡೋ ಅಭ್ಯಾಸನೇ ಇಲ್ಲ, ಅವಳಿಗೆ ತಲೇಲಿ ಹೇಗೆ ಬಂತು ಅಂತಲೂ ಗೊತ್ತಿಲ್ಲ. ನೋಡಿ, ಅವಳಿಗೆ ಎತ್ತಕ್ಕೂ ಆಗಲಿಲ್ಲ ಅದು. ಫಸ್ಟ್ ಒಂಥರ ಅನಿಸ್ಬಿಡ್ತಂತೆ. ಆಮೇಲೆ ನನ್ನ ಕೇಳಿದ್ಲು, ಒಂಥರ ಆಗಿದೆ ಅಮ್ಮ ಅಂತ ಹೇಳ್ಬಿಟ್ಟು. ನಾನು ಬೇಡ ಬಾ ಅಂದೆ, ಇರಿ ನೋಡ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಕಾಲು ಹಿಡ್ಕೊಂಡು ಹಾಕಿ ತೆಗ್ದಾಕಿ ಗ್ಲೌಸೆಲ್ಲ ತೆಗ್ದೆಸ್ದು ಬಂದು ಹ್ಯಾಂಡ್ ವಾಶ್ ಎಲ್ಲ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡ್ಳು. ನಾನು ಹೇಳೋದೇನು ಅಂತಂದರೆ, ಅಟ್ಲೀಸ್ಟ್ ಮಕ್ಕಳಿಗೆ ಈ ಥರ ತಲೇಲಿ ಬರುತ್ತೆ ಅಂತ ಅಂದರೆ ನಾವು ದೊಡ್ಡೋರಿಗೆ ಯಾಕೆ ಬರ್ತಾ ಇಲ್ಲ ನಮಗೆ ಅಂತ. ಎಲ್ಲರಿಗೂ ಕೂಡ, ದೊಡ್ಡೋರಿಗೆ ಅಂತಲ್ಲ ಚಿಕ್ಕವ್ರಿಗೆ ಅಂತಲ್ಲ, ನಾವೇ ಮಕ್ಳಿಗೆ ಹೇಳ್ಕೊಡ್ಬೇಕು. ಮಕ್ಕಳು ನಮಗೆ ಹೇಳ್ಕೊಡ್ತಾ ಇದ್ದಾರೆ. ನನಗೆ ಅದು ತುಂಬ ಖುಷಿ ಆಯಿತು. ನನ್ನ ಮಗಳ ಮೇಲೆ ತುಂಬ ಪ್ರೌಡ್ ಫೀಲ್ ಆಯಿತು, ನನ್ನ ಮಗಳು ಇಷ್ಟೆಲ್ಲ ಮಾಡಿದ್ದಾಳೆ ಅಂತ. I am really proud of her. ಇದರಿಂದ ನಾನು ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ಎಲ್ಲರಿಗೂ ಸಹಾಯ ಮಾಡೋಣ, ಪ್ರಾಣಿಗಳಾಗಲಿ ಮನುಷ್ಯರಾಗಲಿ ಒಂದೇ ಥರ ನೋಡೋಣ ಅಂತ ಹೇಳಿ ಅಲ್ವಾ? ನೀವೇನು ಹೇಳ್ತೀರಾ?